Axis Bank ಅಂತ ಇವಾಗ ಏನಿದೆ ಅದು ಯು ಟಿ ಐ ಬ್ಯಾಂಕ್ ಅಂತ ಪ್ರಾರಂಭ ಆಯಿತು. ಹನ್ನೆರಡು ರೂಪಾಯಿಗೆ ನಾನು ಒಂದು ಲಕ್ಷ ಇಪ್ಪತ್ತು ಸಾವಿರ ಇನ್ವೆಸ್ಟ್ ಮಾಡಿದೆ. ತುಂಬ ಜಾಸ್ತಿ ಮೇಲ್ಗಡೆ ಹೋಗ್ಬಿಟ್ಟಿದೆ, ಸಂತೋಷವಾಗಿರೋಣ ಅಂತ ಮಾರಿಬಿಟ್ಟೆ.
ಓಕೆ, ಎಷ್ಟಾಗಿತ್ತು ನಿಮ್ಮ ದುಡ್ಡು?
ಹದಿನೆಂಟು ಲಕ್ಷ ತೊಂಬತ್ತು ಸಾವಿರ ಬಂತು. ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿದಿದ್ದು ಇವತ್ತು ಐದು ಕೋಟಿ ಐವತ್ತು ಲಕ್ಷ ಆಗ್ತಾ ಇತ್ತು.
ಹ್ಞೂ ಹ್ಞೂ
ನಾನು ಮಾರಿ ಕೆಟ್ಟೆ.
ನಮ್ಮಂಥ ಜನಸಾಮಾನ್ಯರಿಗೆ ಯಾವಾಗ ಮಾರಬೇಕು ಅಥವಾ ಯಾವಾಗ ಮಾರಬಾರ್ದು ಅನ್ನೋದು ಎರಡೂ ಪ್ರಶ್ನೆಗಳು. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದಕ್ಕೆ ಫಂಡಮೆಂಟಲ್ಸು, ಟೆಕ್ನಿಕಲ್ಸು, ಸೆಂಟಿಮೆಂಟ್ಸು ಅಂತ ಮೂರು ಕಾರಣ ಇರುತ್ತೆ. ಟ್ರೆಂಡ್ is your friend ಅಂತ. ಭಾರತ ದೇಶದಲ್ಲೇ ಆಗಲಿ ಎಲ್ಲೇ ಆಗಲಿ ದುಡ್ಡು ಬೆಲೆ ಕಳ್ಕೊಳ್ತಾ ಇರೋವಾಗ ಸ್ಟಾಕ್ ಮಾರ್ಕೆಟ್ ಯಾವಾಗಲೂ ಒಳ್ಳೆಯದೇ. ಆದರೆ ನಾವು ಯಾವಾಗ ಮಾರ್ತೀವಿ ಅನ್ನೋದು ಬಹಳ ಮುಖ್ಯ.
ಅವ್ರ ತಾತ ಹಾಕಿ ತೊಗೊಂಡಿದ್ದಾರೆ, ತೊಗೊಂಡು ಅವ್ರು ತೀರ್ಕೊಂಡಿದ್ದಾರೆ. ಓಕೆ, ಇವರು ಅದನ್ನು ಹಾಗೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ, ಏನು ಮಾಡಬೇಕಂತ ಗೊತ್ತಿಲ್ಲ. ಅದು ತುಂಬ ದೊಡ್ಡ ಫಾರ್ಚೂನ್ ಆಗಿ ಕ್ರಿಯೇಟ್ ಆಗಿದೆ. ಹಾಗೆ ಕೆಲವೊಂದು ಸಲ ಅದೃಷ್ಟ ನಮ್ಮ ಕೈ ಹಿಡಿಯುತ್ತೆ.
ಯಾರು ಅತ್ಯಂತ ಕೆಳಗಡೆ ಕೊಂಡ್ಕೊಳ್ಳಲ್ಲ, ಅತ್ಯಂತ ಮೇಲ್ಗಡೆ ಮಾರಲ್ಲ ಅನ್ನೋದನ್ನು ಬರೆದಿಟ್ಕೊಂಡ್ಬಿಟ್ಟು ಸ್ಟಾಕ್ ಮಾರ್ಕೆಟ್ನಲ್ಲಿದ್ದರೆ ನಾವು ಸಂತೋಷವಾಗಿರ್ತೀವಿ.
ಸೊ ಇವತ್ತು Maha Money ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಳ ವಿಶೇಷ ವ್ಯಕ್ತಿ ಇದ್ದಾರೆ. ಪರ್ಸ್ನಲ್ ಫೈನಾನ್ಸ್ ಎಕ್ಸ್ಪರ್ಟ್ ಆಗಿರುವಂಥ, ಅರ್ಥಶಾಸ್ತ್ರಜ್ಞರಾಗಿರುವಂಥ ಡಾಕ್ಟರ್ ಜೆ ಎನ್ ಜಗನ್ನಾಥ್ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಡಾಕ್ಟರ್ ಸರ್ ನಮಸ್ತೆ, welcome to the show. ನಮಸ್ತೆ. ಡಾಕ್ಟರ್ ಜೆ ಎನ್ ಜಗನ್ನಾಥ್ ಅವರ ಜೊತೆಗೆ ನಾನು ಇವತ್ತು ಷೇರು ಮಾರುವುದ್ರ ಬಗ್ಗೆ ಮತ್ತು ಖರೀದಿ ಮಾಡೋದ್ರ ಬಗ್ಗೆ, ಖರೀದಿ ಮಾಡೋದಲ್ಲ ಬೇಸಿಕಲಿ ಮಾರೋದ್ರ ಬಗ್ಗೆ, ಯಾವಾಗ ಮಾರಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಅವರ ಬಗ್ಗೆ ಒಂದು ಸಣ್ಣ ಡೀಟೇಲ್ ನೋಡೋದಾದರೆ, ಡಾಕ್ಟರ್ ಜೆ ಎನ್ ಜಗನ್ನಾಥ್ ಅವರು M A, M Com, M B A ಮಾಡಿದ್ದಾರೆ. ಪರ್ಸ್ನಲ್ ಮ್ಯಾನೇಜ್ಮೆಂಟಲ್ಲಿ ಡಿಪ್ಲೊಮಾ ಮಾಡಿದ್ದಾರೆ, ಟ್ರೆಜರಿ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ ಮತ್ತು ಫ್ಲೋರಿಡಾ ಅಮೆರಿಕಾ ಯೂನಿವರ್ಸಿಟಿಯಿಂದ ಪಿ ಎಚ್ ಡಿ ಕೂಡ ಮಾಡಿದ್ದಾರೆ. ಇಪ್ಪತ್ತೈದು ವರ್ಷಗಳ ಕಾಲ ಅವರು ಮೈಸೂರು ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅದರ ನಂತರ ಹದಿನಾಲ್ಕು ವರ್ಷಗಳ ಕಾಲ ಅವರು ಇನ್ಫೋಸಿಸ್ನಲ್ಲಿ ಕನ್ಸಲ್ಟೆಂಟ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಸೊ ಐವತ್ತೆರಡು ದೇಶಗಳಲ್ಲಿ ಅವರು ಬ್ಯಾಂಕಿಂಗ್ ಮತ್ತು ಇತರೆ ಫಿನಾನ್ಸ್ ರಿಲೇಟೆಡ್ ಕೆಲಸಗಳನ್ನ ಮಾಡಿದ್ದಾರೆ ಮತ್ತು ಈವರೆಗೆ ಮೂರು ಪುಸ್ತಕಗಳನ್ನ ಬರೆದಿದ್ದಾರೆ, ನೂರ ನಲವತ್ತು ಸಾಹಿತ್ಯದ ಬಗ್ಗೆ ವಿಡಿಯೋಗಳನ್ನ ಮಾಡಿದ್ದಾರೆ. ಹೀಗೆ ಸಾಕಷ್ಟು ಅನುಭವ, ಜ್ಞಾನ ಹೊಂದಿರುವಂಥ ಜಗನ್ನಾಥ್ ಅವರು ನಮ್ಮೊಂದಿಗಿದ್ದಾರೆ. ಸೊ ಅವ್ರನ್ನ ಸ್ವಾಗತಿಸೋಕೆ ನಂಗೆ ತುಂಬ ಖುಷಿ ಆಗ್ತಾರೆ. ಸೊ ಇವತ್ತಿನ ಟಾಪಿಕ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸರ್.
ಓಕೆ,
ಅದು ಅವರೇ ಚೂಸ್ ಮಾಡಿರುವಂಥ ಟಾಪಿಕ್ ಅದು. ಈಗ ಯೂಶ್ವಲಿ ನಾವು ಶೇರ್ ಖರೀದಿ ಮಾಡ್ತೀವಿ. ಓಕೆ, ಯಾ ಯಾಕೆ ಖರೀದಿ ಮಾಡ್ತೀವಿ ಅಂದರೆ ನಿಮ್ಮ ಥರ ವ್ಯಕ್ತಿಗಳು, ಅಂದರೆ ನಮ್ಮ ಹಿತೈಷಿಗಳು ಅಥವಾ ಕೆಲವೊಂದು ಯೂಟ್ಯೂಬರ್ಗಳು ಅಥವಾ ಕೆಲವೊಂದು ನಮ್ಮ ಫಿನಾನ್ಸ್ ಎಕ್ಸ್ಪರ್ಟ್ಗಳು ಹೇಳಿದ್ದಾರೆ ಅಂತ ಖರೀದಿ ಮಾಡ್ತೀವಿ. ಬಟ್ ಆ್ಯಕ್ಚುಲಿ ನಮಗೆ ಮಾರೋದು ಗೊತ್ತಿರಲ್ಲ. ನಮ್ಮಂಥ ಜನಸಾಮಾನ್ಯರಿಗೆ ಆ ಮಾರಕ್ಕೆ ಕೂಡ ನಿಮಗೆ ಕೇಳಬೇಕು ನಾವು ಭಾಳಷ್ಟು ಸಲ. ಬಟ್ ಕೆಲವೊಂದು ಸಲ ತಿಳ್ಕೊಂಡು ಮಾರುವಂಥದ್ದು ಇರ್ ಇರುತ್ತೆ.
ಸೊ ಬಟ್ ಪ್ರಶ್ನೆ ಏನಂದರೆ, ಯಾವಾಗ ಮಾರಬೇಕು ಅನ್ನೋದು ಪ್ರಶ್ನೆ. ಸೊ ಯಾವಾಗ ಮಾರಬೇಕು ಅಥವಾ ಯಾವಾಗ ಮಾರಬಾರ್ದು ಅನ್ನೋದು ಎರಡೂ ಪ್ರಶ್ನೆಗಳು. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಶೇರ್ ಮಾರ್ಕೆಟ್ನಲ್ಲಿ ನೀವು ಹೇಳಿದ್ರಿ, ಪರಿಣಿತರಿಂದ ತಿಳ್ಕೊಳ್ತೀವಿ, ಎಲ್ಲಾದರೂ ಓದಿ ತಿಳ್ಕೊಳ್ತೀವಿ, ನಾವೇ ಕೆಲವು ಸಲ ತಿಳ್ಕೊಳ್ತೀವಿ, ಮಾರ್ತೀವಿ ಅಂತ. ಅದಕ್ಕೆ ಫಂಡಮೆಂಟಲ್ಸು, ಟೆಕ್ನಿಕಲ್ಸು, ಸೆಂಟಿಮೆಂಟ್ಸು ಅಂತ ಮೂರು ಕಾರಣ ಇರುತ್ತೆ. ಇವಾಗ ಯಾವುದೇ ಒಂದು ಕಂಪ್ನಿ ನಾವು ಶೇರ್ ಕೊಂಡ್ಕೊಬೇಕಾದ್ರೆ ಅಥವಾ ನೀವು ಕೊಂಡ್ಕೊಳ್ಳಿ ಅಂತ ನಾವು ಹೇಳಬೇಕಾದ್ರೆ ಆ ಕಂಪ್ನಿ ಎಷ್ಟು ವರ್ಷದಿಂದ ಇದೆ, ಅದು ಲಾಭ ಮಾಡ್ತಿದೆಯಾ, ಏನಾದರೂ ಉತ್ಪತ್ತಿ, ಅದಕ್ಕೆ ಇಡೀ ಪ್ರಪಂಚದಲ್ಲಿ ವಿಶ್ವದಲ್ಲಿ ಏನಾದರೂ ಇವಾಗ ಬೇಡಿಕೆಗಳಿದೆಯಾ, ತೊಂದರೆಗಳಿದೆಯಾ, ಇವೆಲ್ಲ ತಿಳ್ಕೊಳ್ತಾ ಹೋಗೋದು ಫಂಡಮೆಂಟಲ್ ಅಂತ. ಇನ್ನು ಟೆಕ್ನಿಕಲ್ ಅಂದರೆ ಕೆಲವರು ಹೇಳ್ತಾರೆ ಮೂವಿಂಗ್ ಆ್ಯಾವ್ರೇಜಸ್ ಅಂತ ಹೇಳ್ತಾರೆ, ಸ್ಟೊಕ್ಯಾಸ್ಟಿಕ್ ಅಂತ ಹೇಳ್ತಾರೆ. ಇವೆಲ್ಲ ಬೇರೆ ಬೇರೆ ಎಂಬತ್ತೊಂಬತ್ತು ರೀತಿನಲ್ಲಿದೆ ಯಾರ್ಡ್ ಸ್ಟಿಕ್ಗಳು.
ಓಕೆ, ಎರಡು ಸ್ಟಿಕ್ಗಳು ಅದ್ರದ್ದು.
ಏನಂದರೆ ಇವಾಗ ಬೆಲೆ ಏರುತ್ತೆ ಇಳಿಯುತ್ತೆ ಮಾಡ್ತಾ ಇರೋವಾಗ ಅದನ್ನು ಚಾರ್ಟ್ ಮೇಲೆ ಹಾಕ್ತೀವಿ ನಾವು. ಆ ಚಾರ್ಟ್ ಮೇಲೆ ಹಾಕಿದಾಗ ಕಮ್ಮಿ ದಿನಾಂಕದ್ದು ದೊಡ್ಡ ದಿನಾಂಕಕ್ಕೆ ಕೆಳಗಡೆಯಿಂದ ಕಟ್ ಮಾಡಿದರೆ, ಅಂದರೆ ಇಪ್ಪತ್ತು ದಿನದ ಮೂವಿಂಗ್ ಆ್ಯಾವ್ರೇಜ್, ನೂರು ದಿನದ ಮೂವಿಂಗ್ ಆ್ಯಾವ್ರೇಜ್ ಎರಡೂ ತೊಗೊಂಡಾಗ ಇಪ್ಪತ್ತು ದಿನದ ಮೂವಿಂಗ್ ಆ್ಯಾವ್ರೇಜ್ ಕೆಳಗಡೆಯಿಂದ ಟಚ್ ಮಾಡಿದಾಗ ಮಾರಿ ಕೊಂಡ್ಕೊಳ್ಳಿ ಇವೆಲ್ಲ ಹೇಳ್ತೀವಿ. ಕೆಳಗಡೆಯಿಂದ ಟಚ್ ಮಾಡಿದಾಗ ಕೊಂಡ್ಕೊಳ್ಳಿ ಅಂತೀವಿ, ಮೇಲ್ಗಡೆಯಿಂದ ಟಚ್ ಮಾಡಿದಾಗ ಮಾರಿ ಅಂತೀವಿ. ಇದನ್ನು ಟೆಕ್ನಿಕಲ್ ಅನಾಲಿಸಿಸ್ ಅಂತೀವಿ. ಇದು ಒಂದು ಉದಾಹರಣೆ ಅಷ್ಟೇ, ಎಂಬತ್ತೊಂಬತ್ತು ರೀತಿ ಇದೆ. ಆಮೇಲೆ ಸೆಂಟಿಮೆಂಟ್ಸ್ ಅಂದರೆ ಈಗ ನೋಡಿ, ಟ್ರೆಂಡ್ is your friend ಅಂತ. ಇವಾಗ ಸುಮಾರು ವರ್ಷಗಳಿಂದ ಭಾರತದಲ್ಲಿ ನಮ್ಮ ಸ್ಟಾಕ್ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೇ ಇದೆ. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ಬೋದು. ಆದರೆ ಸುಭದ್ರವಾದ ಸರ್ಕಾರ ಇದೆ. ಕಳೆದ ಹತ್ತು ವರ್ಷ, ಇವಾಗ ಹತ್ತು ವರ್ಷ, ಇಪ್ಪತ್ತು ವರ್ಷವೂ ಸುಭದ್ರ ಸರ್ಕಾರ ಇತ್ತು ಭಾರತದಲ್ಲಿ. ಅದರಿಂದ ನಮ್ಮ ದೇಶದಲ್ಲಿ ಮುಂದೆ ಬರುತ್ತೆ, ತೊಂದರೆ ಇರಲ್ಲ. ಇವೆಲ್ಲ ಕಾರಣಗಳಿಂದ ಸೆಂಟಿಮೆಂಟ್ಸ್ ನಮ್ಮಲ್ಲಿ ಸ್ಟ್ರಾಂಗ್ ಆಗಿರುತ್ತೆ. ಆವಾಗ ಟ್ರೆಂಡ್ is your friend. ಮಾರ್ತಾ ಹೋದಾಗ ಮಾರ್ತಾನೇ ಹೋಗಬೇಕು, ಕೊಂಡ್ಕೊಳ್ತಾ ಹೋದಾಗ ಕೊಂಡ್ಕೊಳ್ತಾನೆ ಹೋಗಬೇಕು. ಇಡೀ ಮಾರ್ಕೆಟ್ ಮೇಲ್ಗಡೆನೇ ಹೋಗ್ತಾ ಇರುವಾಗ ನೀವು ಮಾರೋದು ಬಹಳ ಕಷ್ಟ. ಇದು ಬೇಸಿಕ್ಸು. ಇದ್ರ ಮೇಲೆ ಜನ ನಿಮಗೆ ಕೊಂಡ್ಕೊಳ್ಳಿ, ಮಾರಿ ಅಂತ ಸಜೆಷನ್ ಕೊಡ್ತಾರೆ.
ಹ್ಞೂ ಹ್ಞೂ
ಅದರಲ್ಲಿ ಎಲ್ಲ ಒಂದು ಮಾರುಕಟ್ಟೆನಲ್ಲೂ ವಿಚಾರಗಳನ್ನು ಎಲ್ಲರೂ ತಿಳ್ಕೊಂಡಿರ್ಬೇಕು. ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ವಿಚಾರಗಳು ತುಂಬ ಚೆನ್ನಾಗಿ ಎಲ್ಲರೂ ತಿಳ್ಕೊಂಡಿರ್ತಾರೆ, ಯಾಕಂದರೆ ಎಲ್ಲ ಕಡೆ ಬರುತ್ತೆ, ಅದರಲ್ಲಿ ಏನು ಸಂಶಯ ಇರೋದಿಲ್ಲ. ಅದರಿಂದ ಮಾರುಕಟ್ಟೆನಲ್ಲಿ ಮಾರಿ ಕೊಂಡ್ಕೊಳ್ಳಿ ಅಂತ ಹೇಳೋದು ಸುಲಭ. ಆದರೆ ಯಾವಾಗ ಕೊಂಡ್ಕೊಬೇಕು, ಯಾವಾಗ ಮಾರಬೇಕು ಇದು ಹೇಳೋದು ಬಹಳ ಕಷ್ಟ.
ಯಾವಾಗ ಮಾರ್ ಮಾರದೆ ಇಟ್ಕೋಬೇಕು.
ಮಾರದೇ ಇಟ್ಕೊಬೇಕು, ನೀವು ಸರಿಯಾಗಿ ಹೇಳಿದ್ರಿ. ಯಾಕಂತ ಹೇಳಿದರೆ ನಮ್ಮಲ್ಲೊಂದು ಮಾತಿದೆ, ಇವನು ಮಾರಿ ಕೆಟ್ಟ, ಇವನು ಮಾರದೆ ಕೆಟ್ಟ ಅಂತ. ಯಾಕಂತ ಹೇಳಿದರೆ ನೋಡಿ, ಕೆಲವರು ಹೇಳ್ತಾರೆ ನಾನು ಶೇರ್ ತೊಗೊಂಡೆ, ನಾ ತೊಗೊಂಡ ತಕ್ಷಣವೇ ಅದು ಇಳಿಯೋಕ್ಕೆ ಶುರುವಾಯಿತು ಅಂತಾರೆ.
ಶೇರ್ ಮಾರ್ಕೆಟೇ ಬಹಳ ದೊಡ್ಡದು. ಭಾರತದಲ್ಲಿ ಎಷ್ಟು ಜನ ಇದ್ದಾರೆ, ಬೇರೆ ದೇಶದವರೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಾ ಕೊಂಡ್ಕೊಂಡ ತಕ್ಷಣವೇ ಅದು ಕೆಳಗಡೆ ಹೋಗೋಕ್ಕಾಗತ್ತಾ? ಆಗಲ್ಲ. ಆದ್ರೂ ನನ್ನ ಅನಿಸಿಕೆ ಆ ಥರ ಇರುತ್ತೆ. ಅಂದರೆ ನಮ್ಮ ಅದೃಷ್ಟ, ಅದೃಷ್ಟ ಅನ್ನೋದು ಪ್ರಪಂಚದಲ್ಲಿ ಯಾವಾಗಲೂ ಜೀವನದಲ್ಲಿ ಇರಲೇಬೇಕಾದ ವಿಚಾರ, ಅದು ಬೇರೆ ವಿಚಾರ. ಈಗ ನಾನು ಆಕ್ಸಿಸ್ ಬ್ಯಾಂಕ್ ಅಂತ ಇವಾಗ ಏನಿದೆ ಅದು ಯು ಟಿ ಐ ಬ್ಯಾಂಕ್ ಅಂತ ಪ್ರಾರಂಭ ಆಯಿತು ಎರಡು ಸಾವಿರದಲ್ಲಿ. ಅವ್ರು ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಶೇರು ಅಂತ ಮಾರುಕಟ್ಟೆಯಲ್ಲಿ I P O ಬಂತು.
ಈಗ ನೀವು ಯಾವುದ್ರ ಎಕ್ಸಾಂಪಲ್ ಕೊಡ್ತಾ ಇದ್ದೀರಾ?
ನಾನು ಆಕ್ಸಿಸ್ ಬ್ಯಾಂಕ್ ಬಗ್ಗೆ
ಅಂದರೆ ಮಾರೋದ್ರ ಬಗ್ಗೆ ಕೊಡ್ತಾ ಇದ್ದೀರಾ, ಮಾರದೇ ಇರೋದ್ರ ಬಗ್ಗೆ ಕೊಡ್ತಾ ಇದ್ದೀರಾ? ಅದನ್ನು ಸ್ವಲ್ಪ ಹೇಳಿ, ಆಮೇಲೆ ಎಕ್ಸಾಂಪಲ್ ಕೊಡಿ.
ಆಯಿತು. ಇವಾಗ ನೋಡಿ, ನಾನು ಒಂದು ಮಾರುಕಟ್ಟೆಯಲ್ಲಿ ಕೊಂಡ್ಕೊಂಡಿದ್ದು ಎರಡು ಸಾವಿರದ ಒಂದರಲ್ಲಿ ಹನ್ನೆರಡು ರೂಪಾಯಿಗೆ ಬಂತದು.
ಹ್ಞೂ ಹ್ಞೂ ಎರಡು ಸಾವಿರದ ಒಂದರಲ್ಲಿ ಹನ್ನೊಂದು ರೂಪಾಯಿಗೆ ಬಂತು.
ಹನ್ನೆರಡು ರೂಪಾಯಿ ಹನ್ನೆರಡು ರೂಪಾಯಿಗೆ ನಾನು ಒಂದು ಲಕ್ಷ ಇಪ್ಪತ್ತು ಸಾವಿರ ಇನ್ವೆಸ್ಟ್ ಮಾಡಿದೆ.
ಹನ್ನೆರಡು ರೂಪಾಯಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹೌದು, ಅದು ಎರಡು ಸಾವಿರದ ನಾಲ್ಕರಲ್ಲಿ ನೂರ ಎಂಬತ್ತೊಂಬತ್ತು ರೂಪಾಯಿ ಆಯಿತು.
ಓಕೆ. ಹಾಂ ಹಾಂ ನೂರ ಎಂಬತ್ತೊಂಬತ್ತು ರೂಪಾಯಿ, ಹನ್ನೆರಡು ರೂಪಾಯಿ.
ಹೌದು, ಹನ್ನೆರಡು ರೂಪಾಯಿದು ನೂರ ಎಂಬತ್ತೊಂಬತ್ತು ರೂಪಾಯಿ ಆಯಿತು.
ಓಕೆ. ಹ್ಞೂ
ತುಂಬ ಜಾಸ್ತಿ ಮೇಲ್ಗಡೆ ಹೋಗ್ಬಿಟ್ಟಿದೆ, ಸಂತೋಷವಾಗಿರೋಣ ಅಂತ ಮಾರಿಬಿಟ್ಟೆ.
ಓಕೆ, ಎಷ್ಟಾಗಿತ್ತು ನಿಮ್ಮ ದುಡ್ಡು?
ಹದಿನೆಂಟು ಲಕ್ಷ ತೊಂಬತ್ತು ಸಾವಿರ ಬಂತು.
ಹದಿನೆಂಟು ಲಕ್ಷ ತೊಂಬತ್ತು ಸಾವಿರ.
ಅದಕ್ಕೆ ಬಹಳ ಬೆಲೆ ಇತ್ತು ಆಗಿನ ಕಾಲದಲ್ಲಿ.
ಹ್ಞೂ ಹ್ಞೂ
ನಾನು ಹದಿನೆಂಟು ಲಕ್ಷ ತೊಂಬತ್ತು ಸಾವಿರ ಬಂತು, ಬರೀ ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿದ್ದು, ಎಂಥ ಒಳ್ಳೆ ಮಾರಾಟ ಅಂತ ಸಂತೋಷಪಟ್ಟೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದು ಎರಡು ಸಾವಿರದ ಏಳರಲ್ಲಿ ಸಾವಿರದ ಇನ್ನೂರು ರೂಪಾಯಿ ಆಗೋಯ್ತು, ಇನ್ನೂರು ರೂಪಾಯಿ ಆಗೋಯ್ತು.
ಸಾವಿರದ ಇನ್ನೂರು ರೂಪಾಯಿ. Oh my god. Okay
ಇನ್ನು ಎರಡು ಸಾವಿರದ ಹದಿನೇಳರಲ್ಲಿ ಅದು ಒಂದು ಶೇರ್ಗೆ ಐದು ಶೇರ್ ಆಯಿತು.
okay okay.
ಇವಾಗ ಹತ್ತು ರೂಪಾಯಿ ಫೇಸ್ ವ್ಯಾಲ್ಯೂ ಇದ್ದಿದ್ದು ಮುಖಬೆಲೆ, ಅದನ್ನು ಎರಡು ರೂಪಾಯಿಗೆ ತಂದರು. ಅಂದರೆ ಒಂದು ಶೇರ್ಗೆ ಐದು ಶೇರ್ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಭೀಮರಾವ್ ಅಂತ ನನ್ನ ಜೊತೆನೇ ಕೆಲಸ ಮಾಡ್ತಾಯಿದ್ರು, ಅವ್ರು ಇಟ್ಕೊಂಡಿದ್ರು. ಅವ್ರು ಇಟ್ಕೊಂಡಿದ್ದವರು ಅವತ್ತು ಅವರ ಬೆಲೆ ಏನಾಯಿತು ಅಂದರೆ ನೂರು ಶೇರ್ ಐನೂರು ಶೇರ್ ಆಗೋಯ್ತು.
ಓಕೆ ಓಕೆ ಹ್ಞೂ
ಅವರು ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿರಲಿಲ್ಲ, ಅವ್ರ ಮಟ್ಟದಲ್ಲಿ ಅವ್ರು ಹಾಕಿದ್ರು.
ಹ್ಞೂ ಹ್ಞೂ
ನಾನು ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿದ್ದಿದ್ದು ಮಾರದೆ ಇಟ್ಕೊಂಡಿದ್ದಿದ್ರೆ ಇವತ್ತು U T I bank, Axis bank ಇದೆಯಲ್ಲ, ಇವತ್ತು ಸಾವಿರದ ನೂರು ರೂಪಾಯಿ ಇದೆ.
ಓಕೆ. ಹ್ಞೂ ಹ್ಞೂ
ಒಂದು ಶೇರ್ ಐದು ಶೇರ್ ಆದ್ದರಿಂದ ನನ್ನ ಮೊದಲ ಒಂದು ಶೇರ್ಗೆ ಐದು ಸಾವಿರದ ಐನೂರು ರೂಪಾಯಿ ಇದೆ.
ಹ್ಞೂ ಹ್ಞೂ
ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿದಿದ್ದು ಇವತ್ತು ಐದು ಕೋಟಿ ಐವತ್ತು ಲಕ್ಷ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ಮಾರಿ ಕೆಟ್ಟೆ. ಅವತ್ತು ಅಂದ್ಕೊಂಡೆ ಎಂಥ ಚೆನ್ನಾಗಿ ಮಾರ್ಬಿಟ್ಟಿದ್ದೀನಿ, ಹದಿನೆಂಟು ಲಕ್ಷ ನನಗೆ ಬಂದ್ಬಿಟ್ಟಿದೆ, ತೊಂಬತ್ತು ಸಾವಿರ ಅದ್ರ ಮೇಲೆ ಸ್ವಲ್ಪ ಟ್ಯಾಕ್ಸ್ ಹೋಯ್ತು, ಅದು ಬೇರೆ ವಿಚಾರ. ಆದರೆ ಅಷ್ಟು ಸಂತೋಷಪಟ್ಟವನು ಇವತ್ತು ಅನ್ಸುತ್ತೆ, ಸುಮ್ಮನೆ ಇಟ್ಕೊಂಡಿದ್ದಿದ್ರೆ, ಸೋಮಾರಿ ಆಗಿದ್ದಿದ್ರೆ ಐದು ಕೋಟಿ ಐವತ್ತು ಲಕ್ಷ ಆಗ್ಬಿಟ್ಟಿರೋದು.
ಎರಡು ಸಾವಿರದ ಏಳನೇ ಇಸ್ವಿಗೆ ಹೇಳ್ತಿರೋದ ನೀವು ಇದನ್ನು, ಅಥವಾ ಎರಡು ಸಾವಿರದ ಇಪ್ಪತ್ತೈದು?
ಇಲ್ಲ, ಇವತ್ತು as on today two thousand ಒನ್ನಲ್ಲಿ ಹನ್ನೆರಡಿಗೆ ತೊಗೊಂಡೆ, ಟೂ ತೌಸಂಡ್ ಫೋರ್ನಲ್ಲಿ ಒನ್ ಏಯ್ಟಿ ನೈನಿಗೆ ಮಾರಿದೆ.
ಏ okay okay.
ಮಾರದೆ ಇಟ್ಕೊಂಡಿದ್ದಿದ್ರೆ ಅದು ಸ್ಪ್ಲಿಟ್ ಆಗಿ ಒಂದು ಶೇರ್ ಐದು ಶೇರ್ ಆಗಿರೋದು. ಇವತ್ತು ಮಾರಿದಿದ್ರೆ ಸಾವಿರದ ನೂರು ರೂಪಾಯಿ ಇದೆ ಒಂದು ಶೇರ್ಗೆ, ಐದು ಕೋಟಿ ಐವತ್ತು ಲಕ್ಷ ಆಗಿರೋದು.
ಬರೀ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ.
ಹ್ಞೂ ಅಂದರೆ ಅವತ್ತು ನಾನು ಮಾರಿದ್ರಿಂದ ನಾನು ಕೆಟ್ಟೆ ಅಂತ ನಾನು ಅನ್ಕೊಬೋದು.
Yes,
ಆದರೆ ಯಾವಾಗಲೂ ಮಾರ್ಕೆಟ್ನಲ್ಲಿ ಪ್ರತಿದಿನ ಕೊಳ್ಳೋರು ಇರ್ತಾರೆ, ಮಾರೋರು ಇರ್ತಾರೆ. ಇವತ್ತು ಐದು ಕೋಟಿ ಐವತ್ತು ಲಕ್ಷಕ್ಕೆ ಮಾರಿದ್ರೂ ಇನ್ನೊಬ್ಬ ಕೊಂಡ್ಕೊಂಡಿರ್ತಾನೆ. ಅದು ಮೇಲೆ ಹೋದರೆ ಕೆಳಗೆ ಬಂದರೆ ಇವತ್ತಿಂದ ಲೆಕ್ಕ. ಅದರಿಂದ ತುಂಬ ಜನ ಹೇಳ್ತಾರೆ ಟ್ರೇಡಿಂಗ್ ಒಳ್ಳೆಯದು, ಟ್ರೇಡಿಂಗ್ನಲ್ಲಿ ಲಾಭ ಮಾಡಿಬಿಡ್ತೀನಿ. ನನಗನ್ಸಲ್ಲ, ಟ್ರೇಡಿಂಗ್ನಲ್ಲೂ ಲಾಭ ಮಾಡ್ಬೋದು, ಆದರೆ ಇಷ್ಟು ಹೆಚ್ಚಿನ ಲಾಭ ಬರಬೇಕಾದ್ರೆ ಅದು ಇನ್ವೆಸ್ಟ್ಮೆಂಟ್ನಲ್ಲೇ possible.
long term investment.
ತಾಳಿದವನು ಕಾ ಬಾಳಿಯಾನು ಅಂತ ಒಂದು ಗಾದೆ. ಅದರಿಂದ ಮಾರೋವಾಗ ಭಾಳ ಹುಷಾರಾಗಿರಬೇಕು. ಇಷ್ಟೆಲ್ಲ ಹೇಳ್ತೀರಾ, ತಿಳ್ಕೊಂಡಿದ್ದೀರಾ, ನೀವು ಯಾಕೆ ಮಾರ್ಬಿಟ್ರಿ ಅಂದರೆ ಯಾರು ಏನೂ ಹೇಳೋಕ್ಕಾಗಲ್ಲ
ಓಕೆ, ಆ ಟೈಮು ಆ ದುಡ್ಡು ಅವಾಗ ಮಾರಿದ್ವಿ ಅಷ್ಟೇ.
ಅಷ್ಟೇ. ಹ್ಞೂ, ಕರೆಕ್ಟ್.
ಕರೆಕ್ಟ್. ಆಮೇಲೆ ನಾಳೆ ಆಮೇಲೆ ಈಗ ನೀವು ಈ ಈ ಕತೆ ಹಿಂಗೆ ಹೇಳ್ತಾ ಇದ್ದೀರಲ್ಲ, ಇದ್ರ ಇನ್ನೊಂದು ಥರ ಹೇಳ್ಬೋದು ನೀವು.
ನಾ
ನೋಡಿ, ಎರಡು ಸಾವಿರದ ಒಂದರಲ್ಲಿ ನಾನು ಒಂದು ಪಾಯಿಂಟ್ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಹನ್ನೆರಡು ಶೇರ್ ತೊಗೊಂಡೆ, ಹನ್ನೆರಡು ರೂಪಾಯಿ ಇತ್ತು ಅವಾಗ. ಓಕೆ, ಸೊ ಎರಡು ಸಾವಿರದ ನಾಲ್ಕಕ್ಕೆ ನಾನು ನೂರ ಎಂಬತ್ತೊಂಬತ್ತು ರೂಪಾಯಿ ಆಯಿತು, ಹದಿನೆಂಟು ಲಕ್ಷ ತೊಂಬತ್ತು ಸಾವಿರಕ್ಕೆ ನಾನು ಮಾರಿದೆ.
ಮಾರದೆ
ನಮ್ಮ ಸ್ನೇಹಿತರು ಭೀಮರಾವ್ ಅದನ್ನು ಹಾಗೆ ಇಟ್ಕೊಂಡು ಕೂತ್ಕೊಂಡ್ರು. ಅದು ನೂರ ಎಂಬತ್ತೊಂಬತ್ತು ರೂಪಾಯಿ ಇದ್ದದ್ದು ಮರುದಿನ ಕುಸಿಯೋಕ್ಕೆ ಶುರು ಮಾಡಿ ಈಗ ಹನ್ನೆರಡು ರೂಪಾಯಿ ಬಂದು ನಿಂತ್ಕೊಂಡಿದೆ ಅಂತನೂ ಆಗ್ಬೋದಾಗಿತ್ತು ಸ್ಟೋರಿ.
ಹೌದು, ಆಗ್ಬೋದಾಗಿತ್ತು. ಅದಕ್ಕೂ ಒಂದು ಸ್ಟೋರಿ ಹೇಳ್ತೀನಿ. ಮಾರ್ಕೆಟ್ನಲ್ಲಿ ಎಲ್ಲ ಇದೆ. ಈಗ ಎಸ್ ಬ್ಯಾಂಕ್ ಅಂತ ಇದೆ. ಎಸ್ ಬ್ಯಾಂಕು ಮೊದಲು ಈ ಥರ ಮ್ಯಾನೇಜ್ಮೆಂಟ್ ಇರಲಿಲ್ಲ, ಬೇರೆ ಇತ್ತು. ಕೆಲವು ತೊಂದರೆಗಳಾಯ್ತು ಅದಕ್ಕೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನವರು ದುಡ್ಡು ಹಾಕಿದರು, ಎಲ್ಲ ಗೊತ್ತಿರೋ ವಿಚಾರ.
ಹೌದು, ರಾಣಾ ಅಂತ ಯಾರೋ ಇದ್ರಲ್ಲ.
ಹಾಂ, ಅದು ಟೂ ತೌಸಂಡ್ ಸೆವೆಂಟೀನಲ್ಲಿ ಒಂದು ಶೇರ್ ಐದು ಶೇರ್ ಆಯಿತು, ಇವೆಲ್ಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಹದಿನೆಂಟರಲ್ಲಿ ನಾನೇನಾದ್ರೂ ಎಸ್ ಬ್ಯಾಂಕು ನಾನು ತೊಗೊಂಡ ಶೇರನ್ನು ಮಾರಿದಿದ್ದರೆ ಹದಿನೆಂಟು ಲಕ್ಷಕ್ಕೆ ಹೋಗಿರೋದು. ಯಾಕಂದರೆ ಮುನ್ನೂರ ಅರವತ್ತು ರೂಪಾಯಿ ಆಗೋಯ್ತದು.
ಎಷ್ಟು ರೂಪಾಯಿ ಇದ್ದದ್ದು?
ಅದು ನಾ ಎಷ್ಟು ಕೊಂಡ್ಕೊಂಡೇ ಬೇರೆ ವಿಚಾರ. ಅವತ್ತಿನ ಬೆಲೆ ಮುನ್ನೂರ ಅರವತ್ತಿತ್ತು. ಅಂದರೆ ಸ್ಪ್ಲಿಟ್ ಆಗದೆ ಹೋದರೆ ಸಾವಿರದ ಎಂಟುನೂರು ಅಂತ ಇಟ್ಕೊಳ್ಳಿ ಒಂದು ಶೇರ್ಗೆ. ಐದು ಶೇರ್ ಆದ್ದರಿಂದ ಮುನ್ನೂರ ಅರವತ್ತು. ಇವತ್ತು ಅದರ ಬೆಲೆ ಇಪ್ಪತ್ತು ರೂಪಾಯಿ.
ಓ ಹೋ ಹ್ಞೂ
ಅದರಿಂದ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಮಾರಿದಿದ್ದರೆ ಬರ್ತಾ ಇದ್ದಿದ್ದ ಹದಿನೆಂಟು ಲಕ್ಷ ಇವತ್ತು ಒಂದು ಲಕ್ಷ ಆಗಿಬಿಟ್ಟಿದೆ. ನಾನು ಅವತ್ತು ಮಾರದೆ ಕೆಟ್ಟು ಹೋದೆ. ಮಾರ್ಕೆಟ್ನಲ್ಲಿ ಮಾರಿ ಕೆಟ್ಟವರಿದ್ದಾರೆ, ಮಾರದೆ ಕೆಟ್ಟವರಿದ್ದಾರೆ. ಅವರವ್ರಿಗೆ ಏನೇನು ಬರಬೇಕು ಅಂತಿರುತ್ತೋ ಅದು ಬರುತ್ತೆ.
ಓಕೆ.
ಆದರೆ ಆ ಡಿಸಿಷನ್ ತಗೊಳ್ಳೋವಾಗ ನಾನು ಸರಿಯಾದ ನಿರ್ಣಯ ಏನಾದರೂ ತೊಗೊಂಡಿದ್ದಿದ್ರೆ ನನಗೆ ಎಲ್ಲ ಕಡೆಯೂ ಲಾಭ ಆಗೋದು. ಆದರೆ ಮಾರ್ಕೆಟ್ನಲ್ಲಿ ಆ ಥರ ಆಗಲ್ಲ. ಏನಂತ ಹೇಳಿದರೆ, ನಾವು ಅತ್ಯಂತ ಕಮ್ಮಿ ಬೆಲೆಗೆ ಕೊಂಡ್ಕೊಳ್ತೀವಿ ಅನ್ನೋದು ಸುಳ್ಳು, ಅತ್ಯಂತ ಹೆಚ್ಚಿನ ಬೆಲೆಗೆ ಮಾರ್ತೀವಿ ಅನ್ನೋದು ಸುಳ್ಳು. ಯಾಕಂತ ಹೇಳಿದರೆ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಒಂದು ಶೇರ್ ಇದೆ. ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಎಲ್ರಿಗೂ ಗೊತ್ತು, ಅದರದ್ದು ಶೇರ್ ಇದೆ. ಆ ಶೇರು ನಾನ್ನೂರ ಐವತ್ತು ರೂಪಾಯಿಗೆ ನಾನು ತೊಗೊಂಡೆ. ನಾನ್ನೂರೈವತ್ತು ರೂಪಾಯಿಗೆ ತೊಗೊಂಡು ಸುಮಾರು ನಾಲ್ಕೈದು ವರ್ಷ ಆಯಿತು. ತೊಗೊಂಡಿದ್ದು ಅದು ಮೇಲ್ ಹೋಯ್ತು ಮೇಲ್ ಹೋಯ್ತು, ಅದು ಏಳು ಸಾವಿರದ ತನಕ ಹೋಯ್ತು.
ಓ, ನಾಲ್ಕುನೂರ ಐವತ್ತು ರೂಪಾಯಿ ಏಳು ಸಾವಿರ.
ನಾಲ್ಕು ಹೌದು, ಏಳು ಸಾವಿರ ತನಕ ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಮಾಡಿದರು, ಒಂದು ಶೇರ್ಗೆ ಎರಡು ಶೇರ್ ಎಕ್ಸ್ಟ್ರಾ ಕೊಡ್ತೀವಿ, ಬೋನಸ್ ಶೇರ್. ಅಂದರೆ ಒಂದು ಶೇರ್ ಮೂರು ಶೇರ್ ಆಗಿಬಿಡುತ್ತೆ. ಮೂರು ಶೇರ್ ಆದಮೇಲೆ ಮೂರು ಸಾವಿರದ ಮೂವತ್ತಾಯಿತು.
ಓ ಓಕೆ.
ಅಂದರೆ ನನ್ನ ಒರಿಜಿನಲ್ ನಾನ್ನೂರ ಐವತ್ತು ಒಂಬತ್ತು ಸಾವಿರದ ತೊಂಬತ್ತು ರೂಪಾಯಿ ಆಗೋಯ್ತು. ನಾ ಮಾರಲಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಇವತ್ತದು ಕೆಳಗಡೆ ಬಂದು ಎರಡು ಸಾವಿರದ ಇನ್ನೂರರಲ್ಲಿದೆ.
ಓ ಹ್ಞೂ ಹ್ಞೂ
ನಾನು ಅತ್ಯುತ್ತಮ ಬೆಲೆಯಲ್ಲಿ ಮಾರಿದಿದ್ದರೆ ನನಗೆ ನಾನ್ನೂರೈವತ್ತರದು ಒಂಬತ್ತು ಸಾವಿರದ ತೊಂಬತ್ತು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ಕಮ್ಮಿ ಆಗಿದೆ, ಆದರೂ ಒಳ್ಳೆ ಲಾಭದಲ್ಲಿದೆ, ಇಲ್ಲ ಅಂತಲ್ಲ. ಆದರೆ ನಾವು ಯಾವಾಗ ಮಾರ್ತೀವಿ, ಯಾವಾಗ ಕೊಂಡ್ಕೊಳ್ತೀವಿ ಅದು ಬಹಳ ಮುಖ್ಯ ಆಗ್ಬಿಡುತ್ತೆ. ಯಾಕಂತ ಹೇಳಿದರೆ ಮೂರು ಸಾವಿರದ ಮೂವತ್ತರಲ್ಲಿ ಕೊಂಡ್ಕೊಂಡವರು ಇವತ್ತು ಎರಡು ಸಾವಿರದ ಇನ್ನೂರಿಗೆ ಬಂದಾಗ ಸುಮಾರು ಎಂಟುನೂರ ಮೂವತ್ತು ರೂಪಾಯಿ ನಷ್ಟ ಆಗಿದೆ ಅವ್ರಿಗೆ.
ಹೌದು. ಹ್ಞೂ
ಅದರಿಂದ ನಾನು ಅಂದ್ಕೊಳ್ಳೋದು, ನನ್ನ ಅನುಭವದಲ್ಲಿ ಮಾರುಕಟ್ಟೆಯಲ್ಲಿ ನಾವು ಯೋಚನೆ ಮಾಡಿ ಕೊಂಡ್ಕೊಬೇಕು, ಯೋಚನೆ ಮಾಡಿ ಮಾರಬೇಕು. ನೀವು ಹೇಳ್ದಂಗೆ ಮಾರೋದು ಬಹಳ ಮುಖ್ಯ, ಯಾವಾಗ ಮಾರ್ತೀವಿ ಅನ್ನೋದು ಬಹಳ ಮುಖ್ಯ.
ನಾವು ಮಾರು ಖರೀದಿ ಮಾಡುವಾಗ ಯೋಚನೆ ಮಾಡೇ ಖರೀದಿ ಮಾಡ್ತೀವಿ ಆಬ್ವಿಯಸ್ಲಿ, ಮತ್ತು ಅಲ್ಲಿ ಫೇವರೇಬಲ್ ಇರುತ್ತೆ. ಓಕೆ, ಅಂದರೆ ಫೇವರೇಬಲ್ ಇದೆ ಅಂತ ನಮ್ಗೆ ಅನಿಸುತ್ತೆ, ಇದು ಚೆನ್ನಾಗಿ ಹೋಗ್ತಾ ಇದೆ, ಇನ್ನೂ ಚೆನ್ನಾಗಿ ಹೋಗೋ ಸಾಧ್ಯತೆ ಇದೆ ಅಂತ ಅನಿಸುತ್ತೆ. ಸೊ ಒಂದು ಹಂತಕ್ಕೆ ಡಿಸಿಷನ್ ಅದು ಈಸಿ, ಬಟ್ ಸೇಲ್ ಮಾಡೋ ಡಿಸಿಷನ್ ಮಾತ್ರ ಸ್ವಲ್ಪ ಸ್ವಲ್ಪ ಕಷ್ಟ. ಯಾಕಂದರೆ ಮನುಷ್ಯನಿಗೆ ಆಸೆ ಸ್ವಲ್ಪ ಅಲ್ವಾ, ಇಷ್ಟ ಆಗಿದೆ, ಐದುನೂರು ಆಗಿದೆ, ಆರುನೂರು ಆಗ್ಬೋದು, ಒಂದು ಸಾವಿರ ಆಗ್ಬೋದು, ಸೊ ಈಗ ಸೇಲ್ ಮಾಡಿಬಿಡ್ಲಾ ಬೇಡವಾ, ಈ ಥರದ ಡೈಲೆಮಾದಲ್ಲೇ ಇರ್ತಾನೆ.
ಕರೆಕ್ಟ್,
ಈಗ ಸರ್ ಎರಡು ಪ್ರಶ್ನೆಗಳನ್ನ ನಾನು ಹೇಳಬೇಕು ಅಂದ್ಕೊಂಡೆ. ಈಗ ಇದಕ್ಕೆ ಒಂದು ಮೀ ಮಧ್ಯಮ ಮಾರ್ಗ ಹುಡುಕ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು, ಅಲ್ವಾ?
ಹುಡುಕ್ಬೋದು. ಏನು ಹಾಂ ಏನಂದರೆ ಇವಾಗ ನಾವು ಯಾವುದೇ ಬೆಲೆಯಲ್ಲೂ ಕೊಂಡ್ಕೊಬೋದು, ಯಾವುದೇ ಬೆಲೆಯಲ್ಲೂ ಮಾರ್ಬೋದು.
ಹಾಂ ಹಾಂ ಹಾಂ
ಲಾಭ ಬಂದಾಗ ಮಾರ್ತೀವಿ, ಅದು ನಮ್ಮ ಸ್ವತ್ತಲ್ಲ. ಒಂದು ಶೇರ್ ಬದಲು ಇನ್ನೊಂದು ಶೇರ್ ತೊಗೊಬೋದಲ್ಲ. ಅದರಿಂದ ಈ ಶೇರ್ನಲ್ಲಿ ನನಗೆ ಇಷ್ಟು ಲಾಭ ಬೇಕು, ಇಷ್ಟಕ್ಕೆ ಮಾರ್ತೀನಿ, ನನಗೆ ಲಾಭ ಬಂತು, ಸಂತೋಷವಾಗಿದ್ದೀನಿ ಅಂತ ಅಂದ್ಕೊಳ್ಳೋರು ತುಂಬ ಜನ ಇದ್ದಾರೆ. ಅವರು ಸಂತೃಪ್ ಸಂತೃಪ್ತರು.
ಎಷ್ಟು ಎಷ್ಟು ಲಾಭ ಬಂದರೆ ಲಾ ಅವ್ರಿಗೆ ಸಂತೃಪ್ತಿ?
ಅದು ಅವ್ರಿಗೆ ಬಿಟ್ಟಿದ್ದು, ಅದು ಅವ್ರಿಗೆ ಬಿಟ್ಟಿದ್ದು, ಅದು ಸಂತೃಪ್ತಿ ಅಂತ ಅಷ್ಟೇ ಹೊರತು ಯಾರನ್ನು ನಾನು ಬಹಳ ಕಮ್ಮಿನಲ್ಲಿ ಕೊಂಡ್ಕೊಂಡೆ, ಬಹಳ ಜಾಸ್ತಿನಲ್ಲಿ ಮಾರಿದೆ ಅಂತ ಯಾರು ಅಂದ್ಕೊಳ್ಳೋಕ್ಕಾಗೋದೇ ಇಲ್ಲ
ಓಕೆ ಓಕೆ. ಯಾರಾದರೂ ತೊಗೊಂಡು ಮರ್ತಿರ್ತಾರೆ ಮತ್ತು ಅದು ಮೇಲೆ ಹೋಗಿರುತ್ತಲ್ವಾ, ಅಂಥವ್ರು ಮಾತ್ರ ಹೇಳೋಕ್ಕೆ ಸಾಧ್ಯ.
ಅಷ್ಟೇ.
ನಾನೊಂದು ಎನ್ ಎಫ್ ಬಿ ಸಿ ಅಂತ ಒಂದು ಚಾನಲ್ ಇದೆಯಲ್ಲ ಸರ್, ಫೈನಾನ್ಸ್ ರಿಲೇಟೆಡ್, ಅದರಲ್ಲಿ ಒಬ್ಬ ಯಾರೋ ಫೋನ್ ಮಾಡಿದ್ದಾರೆ, ಅದು ವೈರಲ್ ಆಗೋಗಿತ್ತು ವಿಡಿಯೋ.
ಒಬ್ಬರು ಫೋನ್ ಮಾಡಿ, ನಮ್ಮ ತಾತ ಹೀಗೆ ಒಂದಷ್ಟು ಶೇರ್ಗಳನ್ನ ಕೊಟ್ಟಿದ್ದಾರೆ, ಇಟ್ಕೋ, ಯಾವುದು ಎಮ್ ಆರ್ ಎಫ್ ಯಾವುದೋ ಟೈರ್ ಯಾವುದೋ ನೆನಪಿಲ್ಲ ನನಗೆ, ಎಮ್ ಆರ್ ಎಫ್ ಟೈರ್ ಯಾವುದು M R ಎಫ್ದು ಅದು ಹೀಗೆ ಇದು ಉಳ್ಕೊಂಡಿದೆ ಸರ್, ಅದು ಏನು ಮಾಡಬೇಕು ಅಂತ ಕೇಳಿದೆ.
M R F.
ಇದನ್ನು ಡಿ ಅವ್ರು ಹೇಳಿದ್ರು ನೀವು ಇದನ್ನು ಡಿಮಟೀರಿಯಲೈಸ್ ಮಾಡಬೇಕು, ಡಿಮ್ಯಾಟ್ ಅಕೌಂಟಿಗೆ ಮಾಡಬೇಕು ಅಂತ. ಹೌದಾ, ಹೇಗೆ ಮಾಡಬೇಕು ಅಂತೆಲ್ಲ ಕೇಳ್ಕೊಂಡ್ರು ಅವರು. ಅವ್ರು ಹೇಳಿದರು ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳಿ. ಆಮೇಲೆ ಎಷ್ಟು ಶೇರ್ ಇದೆ ಅಂತ ಹೇಳಿದರು. ಇವ್ರು ಹೇಳಿದರು, ಅವರು ಎಷ್ಟು ಅದನ್ನು ಲೆಕ್ಕ ಹಾಕಿ ಹೇಳಿದ್ರು ಅಂದರೆ ಆ ಆ್ಯಂಕರು ಅದು ಒಂದು ಎಷ್ಟು ದೊಡ್ಡ ಅಮೌಂಟ್ ಆಗಿತ್ತು ಅಂದರೆ ಆ ವಿಡಿಯೋ ವೈರಲ್ ಆಗ್ಬಿಡ್ತು. ಅಂದರೆ ಯಾಕೆ ಅದು ಅವ್ರಿಗೆ ಲಾಭ ಸಿಕ್ತು ಅಂದರೆ, ಅವ್ರ ತಾತ ಹಾಕಿ ತೊಗೊಂಡಿದ್ದಾರೆ, ತೊಗೊಂಡು ಅವ್ರು ತೀರ್ಕೊಂಡಿದ್ದಾರೆ. ಓಕೆ, ಇವ್ರು ಅದನ್ನು ಹಾಗೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ, ಏನು ಮಾಡಬೇಕಂತ ಗೊತ್ತಿಲ್ಲ. ಈಗ ಅವ್ರಿಗೆ ಅರಿವು ಬಂದು ಇದನ್ನು ಡಿಮ್ಯಾಟ್ ಅಕೌಂಟಿಗೆ ಟ್ರಾನ್ಸ್ಫರ್ ಇದು ಮಾಡಬೇಕು, ಡಿಮ್ಯಾಟ್ ಮಾಡಬೇಕು, ಆಮೇಲೆ ಸೇಲ್ ಮಾಡಬೇಕು ಅಂದ್ಕೊಂಡು ನೋಡಿದರೆ ಅದು ತುಂಬ ದೊಡ್ಡ ಫಾರ್ಚೂನ್ ಆಗಿ ಕ್ರಿಯೇಟ್ ಆಗಿದೆ. ಹಾಗೆ ಕೆಲವೊಂದು ಸಲ ಅದೃಷ್ಟ ನಮ್ಮ ಕೈ ಹಿಡಿಯುತ್ತೆ ಅಲ್ವಾ?
ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಇದ್ದಾಗ ಹನ್ನೆರಡು ರೂಪಾಯಿ ಇತ್ತು ಎಮ್ ಆರ್ ಎಫ್. ನನಗೆ ಲಿಂಗರಾಜ್ ಅನ್ನೋರೊಬ್ಬರು ನಮ್ಗೆ ಆಫೀಸರ್ ಇದ್ದರು. ಅವ್ರು ಹೇಳ್ತಾಯಿದ್ರು, ಜಗನ್ನಾಥ್ ಎಮ್ ಆರ್ ಎಫ್ ತೊಗೊಳ್ರಿ, ಕಾಲ್ಗೇಟ್ ತೊಗೊಳ್ರಿ ಅಂತ ಹೇಳ್ತಾಯಿದ್ರು. ಹನ್ನೆರಡು ರೂಪಾಯಿ ಇತ್ತು ಎಮ್ ಆರ್ ಎಫ್.
ಓಕೆ
ಅದೇ ಎಮ್ ಆರ್ ಎಫ್ ಹನ್ನೆರಡು ರೂಪಾಯಿದು ನಾನು ಎಪ್ಪತ್ತು ಸಾವಿರಕ್ಕೂ ನೋಡಿದೆ. ಲಿಂಗರಾಜ್ ಅವರು ಎಪ್ಪತ್ತು ಸಾವಿರಕ್ಕೆ ಅದನ್ನು ಮಾರಿದರು.
ಓಕೆ
ಮಾರಿಬಿಟ್ಟು ನಾನು ಮನೆ ಕಟ್ಟಿದೆ ಅಂತ ಹೇಳಿದರು.
ಓಕೆ
ನಾನು ಅವರು ಹನ್ನೆರಡಿಗೆ ತೊಗೊಂಡಾಗಲೂ ನೋಡಿದ್ದೀನಿ, ಎಪ್ಪತ್ತು ಸಾವಿರಕ್ಕೆ ಮಾರಿದಾಗಲೂ ನೋಡಿದ್ದೀನಿ. ಅದೇ ರೀತಿ ನೀವು ನೀವು ಹೇಳಿದ್ರಲ್ಲ ವೈರಲ್ ಆಗಿದ್ದು, ಆ ಥರ ಅವರ ಎಕ್ಸ್ಪೀರಿಯನ್ಸ್ ಇರ್ಬೋದು. ಸುಮಾರು ಜನ ಕೊಂಡ್ಕೊಂಡಿದ್ದಾರೆ, ಅದನ್ನು ಒಂದು ಡಬ್ಬದಲ್ಲಿ ಹಾಕಿ ಇಟ್ಬಿಟ್ಟಿರ್ತಾರೆ. ಒಂದು ಇಪ್ಪತ್ತು ವರ್ಷ ಆದಮೇಲೆ, ಇಪ್ಪತ್ತೈದು ವರ್ಷ ಆದಮೇಲೆ ಹಳೆ ಟ್ರಂಕ್ ತೆಗೆದಾಗ ಒಂದು ಶೇರ್ ಸರ್ಟಿಫಿಕೇಟ್ ಸಿಗುತ್ತೆ. ಆ ಶೇರ್ ಸರ್ಟಿಫಿಕೇಟನ್ನು ಡಿಮೆಟೀರಿಯಲೈಸ್ ಅಂದರೆ ಶೇರ್ ಸರ್ಟಿಫಿಕೇಟ್ ಬೇಡ, ಅದನ್ನೇ ಡಿಜಿಟಲ್ ಮಾಡೋಣ ಅಂತ ಸ ಬಿ ಎಸ್ ಸಿನವರು ನಿರ್ಧಾರ ತೊಗೊಂಡು ಎಲ್ಲನೂ ಮಾಡಿದ್ದಾರೆ.
yes
ಆ ಥರ ಮಾಡಿಸೇ ಇಲ್ಲ. ಅಂಥದ್ದು ಇವ್ರಿಗೆ ಸಿಕ್ಕರೆ ಅದನ್ನು ಇವರು ಡಿಮೆಟೀರಿಯಲೈಸ್ ಮಾಡಿ ಡಿಮ್ಯಾಟ್ ಅಂತೀವಿ, ಆಮೇಲೆ ಮಾರಿದರೆ ದೊಡ್ಡ ಫಾರ್ಚೂನ್ ಆಗ್ಬೋದು. ಕೆಲವು ಶೇರ್ಗಳು ನಾನು ನೋಡಿದ್ದೀನಿ, ಕೊಂಡ್ಕೊಂಡಿರೋದು ಬರೀ ನಾವು ಅವಲಕ್ಕಿ ತಿನ್ನೋಕ್ಕಾಗ್ಬಿಟ್ಟಿದೆ. ಏನಂದರೆ ಏನೂ ಉಪಯೋಗ ಆಗಿಲ್ಲ, ಕಂಪ್ನಿ ಕ್ಲೋಸ್ ಆಗಿಬಿಟ್ಟಿದೆ.
ಓಕೆ
ಹಾಂ, ಎಷ್ಟೋ ಹಳೆ ಕಂಪ್ನಿಗಳು ಶೇರ್ ಸರ್ಟಿಫಿಕೇಟ್ ಮನೆಗಳಲ್ಲಿ ಇದೆ, ಅವರಪ್ಪ ಸತ್ತು ಮಕ್ಕಳಿಗೆ ಬಂದಾಗ ಅದು ಏನೂ ಉಪಯೋಗ ಇಲ್ಲದೆ ಇರ್ಬೋದು, ಯಾಕಂದರೆ ಕಂಪ್ನಿಗಳೇ ಕ್ಲೋಸ್ ಆಗಿಬಿಟ್ಟಿದೆ. ಆ ಥರನೂ ಆಗಿದೆ. ಅದರಿಂದ ಅವರವರ ಅದೃಷ್ಟ. ಸುಮಾರು ಜನ ಹೇಳ್ತಾರೆ ಈ ಥರ ಲಾಭಗಳಾಗಿದೆ ಅಂತ, ಆಗಿದೆ. ಇನ್ನೊಂದು ಸರ್, ನಾನು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಸ್ಟಾಕ್ ಮಾರ್ಕೆಟ್ ನೋಡ್ತಾ ಇದ್ದೀನಿ. ಸುಮಾರು ಮೂರು ಸಾವಿರದಲ್ಲಿ ಇತ್ತು, ಎಂಬತ್ತೈದು ಸಾವಿರನೂ ನೋಡಿದ್ದೀನಿ. ಅದರಿಂದ ಹತ್ರತ್ರ ಮೂವತ್ತರಷ್ಟು ಬೆಳೆದಿದೆ. ಮೇಲ್ಗಡೆ ಹೋಗ್ತಾನೇ ಇದ್ದಾಗ ನಷ್ಟ ಕಮ್ಮಿ, ಖಂಡಿತ ಲಾಭ ಇದೆ. ಯಾರು ಇನ್ವೆಸ್ಟ್ ಮಾಡಿ ಇಟ್ಕೊಂಡಿದ್ದಾರೋ ಒಳ್ಳೊಳ್ಳೆ ಶೇರ್ಗಳು ಅವರೆಲ್ಲರೂ ಲಾಭ ಮಾಡಿದ್ದಾರೆ. ಭಾರತದಲ್ಲಿ ನನಗೆ ಅಮೇರಿಕಾಯಿಂದ ನನ್ನ ತಮ್ಮ ಒಂದು ಸಲ ಫೋನ್ ಮಾಡಿದ್ದ, ಅಶೋಕ್ ಅಂತ. ಅವನು ಬಾಸ್ಟನ್ನಲ್ಲಿದ್ದಾನೆ. ಅವ್ನು ಕೇಳ್ದ, ಅಲ್ವೋ ಮಾರ್ಕೆಟ್ ಇಷ್ಟು ಮೇಲೋಗಿದೆ, ಇಂಡಿಯಾನಲ್ಲಿ ಇಷ್ಟೊಂದು ದುಡ್ಡು ಮಾಡಿದ್ದಾರೆ, ನೀ ಏನು ಮಾಡ್ದಿ? ನನಗವತ್ತು ಜ್ಞಾನೋದಯ ಆಗೋಯ್ತು. ತಕ್ಷಣವೇ ಶೇರ್ನಲ್ಲಿ ಜಾಸ್ತಿ ದುಡ್ಡು ಹಾಕೋಕ್ಕೆ ಶುರು ಮಾಡಿದೆ.
ಓಕೆ
ಅದು ಸುಮಾರು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಲ್ಲಿ. ಆವಾಗ ಏಳು ಸಾವಿರ, ಎಂಟು ಸಾವಿರ, ಒಂಬತ್ತು ಸಾವಿರ ಈ ಥರ ಇತ್ತು. ಮೇಲೆ ಕೆಳಗೆ ಆಗ್ತಾಯಿತ್ತು. ಒಂದು ಸಲ ಕೆಳಗಡೆ ಬಂದಿತ್ತು.
ತೊಗೊಂಡಿದ್ದೆ. ಇವತ್ತು ಅವೆಲ್ಲನೂ ಹತ್ತರಷ್ಟಾಗ್ಬಿಟ್ಟಿದೆ ಸರ್. ನನಗೆ ಬೇಡ ಅಂದ್ರೂ ಹತ್ತರಷ್ಟಾಗ್ಬಿಟ್ಟಿರುತ್ತೆ.
ಎಕ್ಸಾಕ್ಟ್ಲಿ
ಅದನ್ನು ಎಷ್ಟು ಮಾರ್ಬಿಟ್ಟಿದ್ದೀನಿ, ಎಷ್ಟು ಇಟ್ಕೊಂಡಿದ್ದೀನಿ ಬೇರೆ ವಿಚಾರ. ಅದರಿಂದ ಭಾರತ ದೇಶದಲ್ಲೇ ಆಗಲಿ ಎಲ್ಲೇ ಆಗಲಿ ದುಡ್ಡು ಬೆಲೆ ಕಳ್ಕೊಳ್ತಾ ಇರೋವಾಗ ಸ್ಟಾಕ್ ಮಾರ್ಕೆಟ್ ಯಾವಾಗಲೂ ಒಳ್ಳೆಯದೇ. ಆದರೆ ನಾವು ಯಾವಾಗ ಮಾರ್ತೀವಿ ಅನ್ನೋದು ಬಹಳ ಮುಖ್ಯ.
ಅನ್ನೋದು ಸರ್. ಈಗ ಯಾವಾಗ ಮಾರ್ತೀವಿ ಅನ್ನೋದು ಭಾಳ ಮುಖ್ಯ ಅಂತ ಅಂದಾಗ ಅವ್ರ ಮನಸ್ಸಲ್ಲಿ ಬರುತ್ತೆ, ಯಾವಾಗ ಮಾರ್ಬೇಕು ಹೇಳಿ ಸರ್ ಅಂತ ಕೇಳ್ತಾರೆ ಅವ್ರಿಗೆ. ಈಗ ಒಂದಷ್ಟು ಇದನ್ನು ಕೊಡಿ ಸರ್ ನಮಗೆ, ಅಂದರೆ ಒಂದಷ್ಟು ಟಿಪ್ಸ್ ಕೊಡಿ. ಅಂದರೆ ಎಲ್ಲ ಟೈಮಲ್ಲೂ ಆ ಟಿಪ್ಸ್ಗಳು ವರ್ಕ್ ಆಗ್ತಾವಂತಲ್ಲ, ಬಟ್ ಒಂದು ಮಾರ್ಗದರ್ಶಕ ಒಂದು ಟಿಪ್ಸ್ಗಳು ನೋಡಿ. ಈಗ ಉದಾಹರಣೆಗೆ ಉದಾಹರಣೆಗೆ ನೀವು ಈಗ ನೀವು ನೂರ ಎಂಬತ್ತು ಒಂಬತ್ತು ರೂಪಾಯಿಗೆ ತೊಗೊಂಡದ್ದು, ಸಾರಿ ಹನ್ನೆರಡು ರೂಪಾಯಿಗೆ ನೀವು ತೊಗೊಂಡದ್ದಲ್ವಾ ಎರಡು ಸಾವಿರದ ಒಂದರಲ್ಲಿ ನೂರ ಎಂಬತ್ತೊಂಬತ್ತು ಆಯಿತು, ನೀವು ಮಾರಿದ್ರಿ ಅದನ್ನು.
ಹ್ಞೂ,
ಈಗ ನಿಮಗಿದು ಲಾಭನೇ, ಒಂದು ಲಕ್ಷ ಇಪ್ಪತ್ತು ಸಾವಿರ ಹಾಕಿದ್ದು ಕೇವಲ ಮೂರು ವರ್ಷದಲ್ಲಿ ಹತ್ತೊಂಬತ್ತು ಲಕ್ಷ ಆಗಿದೆ. ಇದು ನೀವು ಲಾಭನೇ ಅಲ್ವಾ?
ಹೌದೌದು,
ಈಗ ನೀವು ನಿಮಗೆ ಲಾಸ್ ಯಾವಾಗ ಅನ್ಸುತ್ತಂದರೆ ಎರಡು ಅದು ಅದಾದಮೇಲೆ ಎರಡು ಸಾವಿರದ ಏಳರಲ್ಲಿ ಸಾವಿರದ ಇನ್ನೂರು ರೂಪಾಯಿ ಆಗ್ಬಿಡ್ತು. ಆಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಐದೂವರೆ ಕೋಟಿ. ಆ್ಯಕ್ಚುಲಿ ನಿಮ್ಗೆ ಲಾಸ್ ಅಲ್ಲ, ನೀವು ಲಾಭದಲ್ಲಿದ್ದೀರಾ ಅಲ್ವಾ?
ಲಾಭದಲ್ಲಿದೆ
ನನ್ನ ಒಂದು ಪ್ರಶ್ನೆ ಏನಂದರೆ, ನೀವು ಎಷ್ಟು ಶೇರ್ ತೊಗೊಂಡಿದ್ರಿ ಸರ್?
ಹ್ಞೂ,
ಎಷ್ಟು ನಂಬರ್ ಆಫ್ ಶೇರ್ಸು?
ಆವಾಗ ಹನ್ನೆರಡು ರೂಪಾಯಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ ಹೇಳಿದರೆ ಸಾವಿರ ಹತ್ತು ಸಾವಿರ ಶೇರು
ಹ್ಞೂ ಹತ್ತು ಸಾವಿರ ಶೇರ್ ತೊಗೊಂಡಿದ್ದಲ್ವಾ? ಈಗ ನೀವು ಇದರಲ್ಲಿ ಐದು ಸಾವಿರ ಶೇರನ್ನು ಮಾರಾಟ ಮಾಡಿದ್ರಿ ಅಂತ ಅಂದ್ಕೊಳ್ಳಿ. ನೀವು ಅವಾಗ ಹದಿನೆಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ, ಇಪ್ಪತ್ತು ಹತ್ತೊಂಬತ್ತು ಲಕ್ಷ ಒಂಬತ್ತು ನಲವತ್ತೈದು ಬಂದಿರೋದು.
ಒಂಬತ್ತು ನಲ್ವತ್ತೈದು ಬಂದಿರೋದು,
ಅವಾಗಲೇ ಲಾಭನೇ ಇರೋದು ನಿಮಗೆ.
ಲಾಭ ಇರೋದು
ಓಕೆ, ಈ ಇನ್ನೂ ಒಂದು ಐದು ಸಾವಿರ ಶೇರ್ಗಳನ್ನೇನಾದರೂ ಹಾಗೆ ಇಟ್ಕೊಂಡಿದ್ರೆ ನಿಮಗಿಲ್ಲಿ ಐದೂವರೆ ಕೋಟಿ ಬದಲಾಗಿ ಎರಡೂವರೆ ಕೋಟಿ ಆದರೂ ಸಿಕ್ಕಿರೋದಾ? ಎರಡು ಕೋಟಿ ಇಪ್ಪತ್ತೈದು ಲಕ್ಷ.
ಸರ್. ಇವೆಲ್ಲ ಯೋಚನೆ ಮಾಡೋದ್ರ ಬದಲು ನಂದೊಂದು ಸಲಹೆ ಇದೆ.
ಹೇಳಿ ಸರ್.
ನಾನು ಹನ್ನೆರಡು ರೂಪಾಯಿ ಕೊಂಡ್ಕೊಂಡಲ್ಲ, ಅದು ತುಂಬ ಒಳ್ಳೆಯ ವಿಚಾರ.
ಎಸ್ ಎಸ್
ಅದನ್ನು ನಾನು ಜ್ಞಾಪಕ ಇಟ್ಕೊಂಡು ನನಗೆ ಮಾರ್ಕೆಟ್ಟೆ ಇಷ್ಟು ದುಡ್ಡು ಕೊಟ್ಟಿದೆ, ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಕೊಟ್ಟಿದೆ ಅಂತ ಸಂತೋಷಪಟ್ಟರೆ ಅದು ಮುಖ್ಯ. ಯಾಕಂತ ಹೇಳಿದರೆ ನಾನು ಇಂಥವ್ರ ಮಗ ಆಗಿದ್ದಿದ್ರೆ ಇವತ್ತು ಹುಟ್ಟುತ್ತಾನೆ ಗೋಲ್ಡನ್ ಸ್ಪೂನ್ ಇಟ್ಕೊಳ್ತಿದ್ದೆ ಅಂತ ಯೋಚನೆ ಮಾಡೋದ್ರ ಬದಲು ನಾನು ಜೆ ಬಿ ನಾರಾಯಣ ರಾಯರ ಮಗ, ಆದರೆ ಜೀವನದಲ್ಲಿ ಇಲ್ಲಿ ತನಕ ಬಂದಿದ್ದೀನಿ ಅನ್ನೋ ವಾಸ್ತವ ಸಂತೋಷ ಇಟ್ಕೊಂಡಿದ್ರೆ ಸಾಕು ಸರ್. ಅದರಿಂದ ಅವರವರಿಗೆ ಎಷ್ಟೆಷ್ಟು ಲಾಭನೋ ಅಷ್ಟೇ ಬರೋದು. ಅವರು ಬಹಳ ಕಮ್ಮಿ ಆದಾಗ ಹೆದರ್ಕೊಂಡು ಮಾರಬಾರ್ದು. ನಮಗೆ ನಷ್ಟ ಮಾಡ್ಕೊಳ್ಳೋದು ಬಹಳ ಸುಲಭ, ಆ ಥರ ಮಾಡ್ಕೊಬಾರ್ದು. ನಾವು ಯಾವುದೇ ಶೇರ್ ಕೊಂಡ್ಕೊಂಡ್ರು ತಕ್ಷಣವೇ ಮೇಲೋಗುತ್ತೆ, ಲಾಭ ಮಾಡ್ತೀವಿ ಅಂತ ಯೋಚನೆ ಮಾಡಬಾರ್ದು. ಬಟ್ ಒಳ್ಳೆ ಶೇರ್ ನಾವು ತೊಗೊಂಡಿದ್ರೆ ಖಂಡಿತ ಅದು ಮೇಲ್ಗಡೆ ಹೋಗುತ್ತೆ, ಅದರಲ್ಲಿ ಲಾಭ ಇದೆ, ಅಷ್ಟು ತಿಳ್ಕೊಂಡ್ರೆ ಸಾಕು.
ಈಗ ಮಾರಕ್ಕೆ ಈಗ ಒಂದು ಮೇಲೆ ಹೋಗಿದೆ ಅನ್ನೋದು ಮಾರಕ್ಕೆ ಒಂದು ಸೂಚನೆ ಅಲ್ವಾ? ಮೇಲೆ ಹೋಗಿದೆ, ಲಾಭ ಬಂದಿದೆ, ಮಾರ್ಕೊಳ್ರಿ ಅನ್ನೋದೊಂದು ಸೂಚನೆ ಅಲ್ವಾ?
ಹೌದು.
ಲಾಭ ಆಗಿದೆ ಅಲ್ವಾ, ಹತ್ತು ಪಟ್ಟು ಲಾಭ ಬಂದಿದೆ, ಇನ್ನೇನು ಬೇಕು, ಅದು ದುರಾಸೆ ಬೇಡ, ಮಾರ್ಕೊಳ್ಳಿ ಅನ್ನೋದು ಒಂದು ಸೂಚನೆ ಅಲ್ವಾ ಮಾರಕ್ಕೆ. ಇದು ಬಿಟ್ಟು ಬೇರೆ ಏನು sir, what are the other you know tips that you want to share?
ನೋಡಿ ಸರ್, ಯಾವುದೇ ಒಂದು ಶೇರನ್ನು ನಾವು ಓನ್ ಮಾಡಬಾರ್ದು. ಅಂದರೆ ನಮ್ಮದು ಅಂತ ಇಟ್ಕೊಬಾರ್ದು. ಇವಾಗ ನಾನು ಬರೀ ಇನ್ಫೋಸಿಸ್ ಶೇರೇ ಇಟ್ಕೊಳ್ತೀನಿ, ಅದು ಎಷ್ಟೇ ಕೆಳಗಡೆ ಎರಡು ಸಾವಿರದಲ್ಲಿ ಇತ್ತು, ಮಾರಲಿಲ್ಲ, ಸಾವಿರದ ನಾನ್ನೂರಿಗೆ ಬಂತು, ತಿರ್ಗಾ ಮಾರಲಿಲ್ಲ. ಆ ಥರ ಒದ್ದಾಡೋದ್ರ ಬದಲು ನನಗೆ ಯಾವುದೇ ಶೇರ್ ನನಗೆ ಸಂಬಂಧ ಇಲ್ಲ, ನಾನು ಯಾವ ಕಂಪ್ನಿ ಓನರ್ ಅಲ್ಲ, ನಾನು ಯಾವುದೇ ಒಂದು ಶೇರ್ನಲ್ಲಿ ಲಾಭ ಬಂತು ನಾನು ಮಾರ್ತೀನಿ ಅಂದ್ಕೊಳ್ಳೋದು ಮುಖ್ಯ, ನಂಬರ್ ನಂಬರ್ ಒನ್.
ಹ್ಞೂ ಹ್ಞೂ ಮೊದಲನೇ ಪಾಯಿಂಟು
ಆಮೇಲೆ ಎರಡನೇದು, ರೂಮರ್ಸ್ಗಳು ಬಹಳ ಇರುತ್ತೆ ಮಾರ್ಕೆಟ್ನಲ್ಲಿ. ನಾವು ಏನು ಹೇಳ್ತೀವಿ ಅಂದರೆ rumours are bought more than facts ಅಂತ.
ಕರೆಕ್ಟ್.
ಅಂದರೆ ಯಾವಾಗಲೂ ಸುಳ್ಳು ಸುದ್ದಿಗಳ ಬಗ್ಗೆ ನಮಗೆ ಬಹಳ ಆಸಕ್ತಿ, ಅಲ್ಲೇನೆ ನಾವು ತಕ್ಷಣವೇ ಅದರಿಂದ ಪರಿಣಾಮಗಳು ಬಂದ್ಬಿಡುತ್ತೆ. ನಾವು ತಕ್ಷಣವೇ ಮಾರ್ಬಿಡೋದೋ ಕೊಂಡ್ಕೊಂಬಿಡೋದೋ ಇದು ಮಾಡ್ತೀವಿ. ಇದು ಮಾಡೋದ್ರ ಬದಲು ನಾವು ಯಾವಾಗಲೂ ಯೋಚನೆಯನ್ನು ಸರಿಯಾಗಿ ಇಟ್ಕೊಂಡು ಸರಿಯಾದ ಸಮಯದಲ್ಲಿ ಕೊಂಡ್ಕೊಬೇಕು, ಸರಿಯಾದ ಸಮಯದಲ್ಲಿ ಮಾರಬೇಕು. ಸರಿಯಾದ ಸಮಯ ಅಂದ್ರೇನು ಯಾರೂ ಹೇಳೋಕ್ಕಾಗಲ್ಲ. ನನ್ನ ಪ್ರಕಾರ ಲಾಭ ಬಂದಿದೆ, ನೀವು ಹೇಳ್ದಂಗೆ ಗ್ರೀಡ್ ಇಟ್ಕೊಳ್ಳೋದ್ರ ಬದಲು ಇಷ್ಟು ಲಾಭ ಸಾಕು ಅಂತ ಸಂತೃಪ್ತಿ ಇದ್ದರೆ ಮಾರ್ಕೆಟ್ನಲ್ಲಿ ಸಾಕು ಸರ್. ಯಾರು ಅತ್ಯಂತ ಕೆಳಗಡೆ ಕೊಂಡ್ಕೊಳ್ಳಲ್ಲ, ಅತ್ಯಂತ ಮೇಲ್ಗಡೆ ಮಾರಲ್ಲ ಅನ್ನೋದನ್ನು ಬರೆದಿಟ್ಕೊಂಡ್ಬಿಟ್ಟು ಸ್ಟಾಕ್ ಮಾರ್ಕೆಟ್ನಲ್ಲಿದ್ದರೆ ನಾವು ಸಂತೋಷವಾಗಿರ್ತೀವಿ.
ಸೊ ಎರಡು ಪಾಯಿಂಟ್ ಹೇಳಿದ್ರಿ. ಒಂದು, ಓನರ್ಶಿಪ್ ಮಾಡ್ಕೊಳ್ಬೇಡಿ, ಅದು ನೀವು ದುಡ್ಡು ಮಾಡೋಕ್ಕೆ ಮಾಡಿರುವಂಥದ್ದು, ಆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಬೇಡ ಯಾವ ಶೇರ್ ಜೊತೆಗೂ, ಲಾಭ ಆಯಿತಾ ಮಾರಿ ಅನ್ನೋದು. ಎರಡನೇದು, ರುಮರ್ಸ್ಗಳಿಗೆ ನೀವು ಡೋಂಟ್ ಹೀಡ್, ನೀವು ಅದನ್ನು ತಲೆ ಕೆಡಿಸ್ಕೊಬೇಡಿ ಅನ್ನೋದು. ಸರ್ ಈಗ ಇನ್ನೊಂದು ಪಾಯಿಂಟ್ ಸರ್, ಈಗ ನೀವು ನೀವು ಒಂದು ಶೇರ್ ಬಗ್ಗೆ ಹೇಳಿದ್ರಿ ನನಗೆ, ಓಕೆ. ಸೊ ಆ ಶೇರ್ ಏನು ಹೇಳಿದ್ರಿ ನೀವು Axis ಬ್ಯಾಂಕಿಂದು, ನೀವು ಆಕ್ಸಿಸ್ ಬ್ಯಾಂಕ್ ಜೊತೆಗೆ ಇನ್ನೂ ಒಂದು ಯಾವುದೋ ತೊಗೊಂಡಿರ್ತೀರಿ ಉದಾಹರಣೆಗೆ ಅಲ್ವಾ?
Axis bank. ಹ್ಞೂ ಹೌದು.
ಓಕೆ, ನೀವು ಒಂದು ಶೇರನ್ನು ಲಾಭದಲ್ಲಿ ಮಾರಿದ್ರಿ, ಎರಡೂ ಲಾಭದಲ್ಲಿ ಇದೆ ಅಂತ ಅಂದ್ಕೊಳ್ಳಿ, ಒಂದು ಮಾರಿದ್ರಿ ಇನ್ನೊಂದು ರಿಸ್ಕ್ ತೊಗೊಳ್ಳೋಣ ಅಂತ ಇಟ್ಕೋಬೋದು ಬಹುಶಃ ಅಲ್ವಾ?
ಹ್ಞೂ ಹೌದು, ಇಟ್ಕೊಬೋದು ಇಟ್ಕೊಬೋದು.
ಹ್ಞೂ ಹ್ಞೂ
ಇನ್ನೂ ಮಾಡ್ತಾರೆ ಸರ್, ಏನಂದರೆ ಮೇಲ್ಗಡೆ ಹೋಗ್ತಾ ಇರುತ್ತೆ, ಆವಾಗ ಆ್ಯಾವ್ರೇಜ್ ಮಾಡೋಣ ಅಂತ ಇನ್ನೊಂದು ಸ್ವಲ್ಪ ತೊಗೊಳ್ತಾರೆ, ಆವಾಗ ಹೆಚ್ಚಿನ ಲಾಭ ಬರುತ್ತೆ ಅಂತ.
ಹ್ಞೂ ಹ್ಞೂ
ತಕ್ಷಣ ಕೆಳಗಡೆ ಬಂದುಬಿಟ್ರೆ ಮಾರಿದ್ರೂ ಅವ್ರಿಗೆ ಲಾಭ ಇರುತ್ತೆ, ಆದರೆ ಅಷ್ಟು ಲಾಭ ಇರಲ್ಲ. ಇನ್ನು ಕೆಲವರು ಕೆಳಗಡೆ ಹೋಗ್ತಾ ಇರೋವಾಗ ತೊಗೊಳ್ತಾರೆ, ನಾನು ನೂರು ರೂಪಾಯಿಗೆ ತೊಗೊಂಡಿದ್ದೆ, ಎಂಬತ್ತಿಗೆ ಬಂದಿದೆ, ಇನ್ನೊಂದು ನೂರು ತೊಗೊಳ್ತೀನಿ, ಆ್ಯಾವ್ರೇಜ್ ಕಾಸ್ಟ್ ತೊಂಬತ್ತಾಗುತ್ತೆ. ಇವೆಲ್ಲನೂ ಇದೆ ಮಾರ್ಕೆಟ್ನಲ್ಲಿ. ಬೇರೆ ಬೇರೆ ರೀತಿಯಲ್ಲಿ ಪ್ಲೇಯರ್ಸ್ ಅಂತೀವಿ, ಬೇರೆ ಬೇರೆ ರೀತಿಯಲ್ಲಿ ಪ್ಲೇಯರ್ಸ್ ಇರ್ತಾರೆ, ಅದು ಇರುತ್ತೆ ಮಾರ್ಕೆಟ್ನಲ್ಲಿ. ಎಲ್ಲ ರೀತಿಯ ಜನ ಇದ್ರೇ ಮಾರ್ಕೆಟ್ ಇರೋದು. ಯಾಕಂದರೆ ಒಬ್ಬ ಮಾರಾಟ ಮಾಡಿದ ದಿನ ಇನ್ನೊಬ್ಬ ಕೊಂಡ್ಕೊಳ್ಳೋನು ಇರಬೇಕು.
ಇಲ್ದು ಹೋದ್ರೆ ಮಾರ್ಕೆಟೇ ಇರಲ್ಲ.
ಎಕ್ಸಾಕ್ಟ್ಲಿ.
ಅದರಿಂದ ಎಲ್ರಿಗೂ ಲಾಭ ಎಲ್ರಿಗೂ ನಷ್ಟ ಅಂತಲ್ಲ. ಮಾರ್ಕೆಟ್ನಲ್ಲಿ ಮೇಲ್ಗಡೆನೇ ಹೋಗಿರೋದ್ರಿಂದ ನಾನು ನೋಡ್ದಂಗೆ ಎಲ್ರಿಗೂ ಲಾಭ ಆಗಿದೆ, ತಾಳ್ಮೆ ಇದ್ದವ್ರಿಗೆ. ಮಾರ್ಬಿಟ್ಟವ್ರಿಗೆ ಆಗಿಲ್ಲ.
ಸೊ ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿರೋಂಥ ಟಾಪಿಕ್ಕು, ಮಾರಿ ಕೆಟ್ಟ ಮಾರದೇನು ಕೆಟ್ಟ ಅಂತ. ಹಾಗಾದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ. ತುಂಬ ಚೆನ್ನಾಗಿ ನಮ್ಮ ಜಗನ್ನಾಥ್ ಸರ್ ಅವರು ಹೇಳಿದರು. ಅವರ ಒಂದು ಬ್ಯಾಂಕಿಂಗ್ ಅನುಭವ, ಷೇರು ಮಾರುಕಟ್ಟೆ ಅನುಭವ ಎಲ್ಲವನ್ನು ಅವರ ಅನುಭವ ಪಡ್ಕೊಂಡಿರೋದ್ರಿಂದ ಇದನ್ನೆಲ್ಲ ಹೇಳೋಕ್ಕೆ ಸಾಧ್ಯ ಆಯಿತು. ಸೊ ಈ ಕುರಿತು ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ತಿಳಿಸಿ. ಸೊ ಇಷ್ಟು ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ಡಾಕ್ಟರ್ ಜಗನ್ನಾಥ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ sir. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
ಧನ್ಯವಾದ ಸರ್, ಧನ್ಯವಾದ.
ಸೊ ನಾನು ಶೇರ್ ಮಾರ್ಕೆಟ್ ಬಗ್ಗೆ ಅವಾಗ ವಿಡಿಯೋಗಳು ಮಾಡ್ತಿರ್ತೀವಿ, ಬಟ್ ಈ ಟಾಪಿಕ್ ಬಹುಶಃ ನಾವು ಮೊದಲನೇ ಬಾರಿಗೆ ಮಾತಾಡಿದ್ದು. So based on the conversation that we had, so ನಿಮಗೊಂದು ಅರ್ಥ ಆಗಿರುತ್ತೆ ಷೇರು ಶೇರ ಮಾರುಕಟ್ಟೆನ ಯಾವಾಗ ಪ್ರವೇಶಿಸಬೇಕು ಮತ್ತು ಯಾವಾಗ ಎಕ್ಸಿಟ್ ಆಗಬೇಕು ಅಂತ, ಅಥವಾ ಷೇರು ಒಂದು ಶೇರನ್ನು ಯಾವಾಗ ತೊಗೋಬೇಕು ಮತ್ತು ಯಾವಾಗ ಮಾರಾಟ ಮಾಡಬೇಕು ಅಂತ. So based on this conversation ನೀವು ನಿರ್ಧಾರ ಕೈಗೊಳ್ಳಿ, ಓ ಹಿಂಗೆ ಮಾಡಿದ್ರೆ ಬೆಟರು ಅಂಥೇಳಿ ಅಲ್ವಾ. ಸೊ ಆ ಥರ ಆಪ್ಷನ್ಗಳನ್ನ ಇಟ್ಕೊಳ್ಳಿ. ಒಂದು ತುಂಬ ಬಾಟಮ್ ಲೈನ್ ಏನಂದರೆ ಸರ್ ಹೇಳಿರುವಂಥದ್ದು ಅಥವಾ ಈ ಕಾನ್ವರ್ಸೇಷನ್ ಬಂದಿರುವಂಥದ್ದು ಗ್ರೀಡಿನೆಸ್ ಇದೆಯಲ್ಲ, ಅದು ಕೆಲವೊಂದು ಸಲ ಲಾಭ ಕೊಡ್ಬೋದು, ಭಾಳಷ್ಟು ಸಲ ಅದು ನಿಮಗೆ ಲಾಸ್ ಕೂಡ ಮಾಡ್ಬೋದು. ಓಕೆ, ಎರಡನೇದೇನೆಂದರೆ ಯಾವುದೊಂದು ಶೇರ್ ಜೊತೆಗೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಬೇಡ. ಓಕೆ, ಲಾಭ ಬಂತು ನಾನು ಮಾರ್ತೀನಿ ಅನ್ನೋದು ಇದೆಯಲ್ಲ, ಭಾಳ ಒಳ್ಳೆಯದದು. ಕೆಲವರು ಅಂದ್ಕೊಂಡಿರ್ತಾರೆ <clears throat> ನೂರು ರೂಪಾಯಿ ಹಾಕಿದ್ರೆ ಇನ್ನೂರು ರೂಪಾಯಿ ಬಂತು ಇಷ್ಟು ವರ್ಷದಲ್ಲಿ ಅಥವಾ ಇಷ್ಟು ತಿಂಗಳಲ್ಲಿ ನಾನು ಮಾರಾಟ ಮಾಡ್ತೀನಿ ಅಂತೇಳಿ. ಅಂಥವರು ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಇನ್ನೊಬ್ಬ ಕಂಪೇರ್ ಮಾಡಿದರೆ ಕಡಿಮೆ ಲಾಭ ಬಂದಿರ್ಬೋದು, ಬಟ್ ಅವ್ರು ಲಾಂಗ್ ಟರ್ಮಲ್ಲಿ ಅವರು ಇದೇ ಥರ ಸ್ಟ್ರಾಟಜಿಗಳು ಮಾಡ್ತಾ ಇರ್ತಾರಲ್ಲ, ಹಿಂಗಾಗಿ ಲಾಂಗ್ ಟರ್ಮಲ್ಲಿ ಅವರು ವಿನ್ನರ್ ಆಗಿರ್ತಾರೆ ನನ್ನ ಪ್ರಕಾರ. ಮೂರನೇದು ರೂಮರ್ಗಳಿಗೆ ರೂಮರ್ಗಳಿಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ನೋಡ್ತಾರೆ Gaurish Akki Studio, ನೋಡ್ತಾರೆ Maha Money ಕಾರ್ಯಕ್ರಮ. ನಮಸ್ಕಾರ.